ಪಂಢರಾಪುರ ವಿಠ್ಠಲನ ಭಕ್ತ ಸಂತರ ಮೇಳದಿಂದ 11ನೇ ದಿನದ ಗಣಪನ ವಿಸರ್ಜನೆಯನ್ನು ಅತ್ಯದ್ಭುತ ರೀತಿಯಲ್ಲಿ ಮೆರವಣಿಗೆ ಮೂಲಕ ವಿಸರ್ಜನೆ ಮಾಡಲಾಯಿತು. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಗುತ್ತಿಗೋಳಿ ಹೊಸಕೋಟೆ ಗ್ರಾಮದಲ್ಲಿ ವಿನೂತನ ರೀತಿಯಲ್ಲಿ 11ನೇ ದಿನದ ಗಣಪನ ವಿಸರ್ಜನೆ ನೋಡಲು ಅತ್ಯಾಕರ್ಷಕವಾಗಿ ಕಂಡುಬಂತು. ಈ ಗಣಪನ ವಿಸರ್ಜನೆಯಲ್ಲಿ ಪಂಢರಾಪುರ ವಿಠ್ಠಲನ ಭಕ್ತಾದಿಗಳು ಸಂತರ ಮೇಳ ಕೂಡಿಕೊಂಡು ಪುರುಷರು ಹಾಗೂ ಮಹಿಳೆಯರು ಭಜನೆಯನ್ನ ಮಾಡಿಕೊಂಡು ಗ್ರಾಮದ ಗುತ್ತಿಗೋಳಿಯಿಂದ ಹೊಸಕೋಟೆ ಧ್ವಜ ಕಟ್ಟೆಯ ಮೂಲಕ ಶ್ರೀ ಕಾಂತಿ ಬಸವೇಶ್ವರ ಮಾರ್ಗವಾಗಿ ಮೇನ್ ಬಜಾರ್ನಲ್ಲಿ ಹಾದು ಕೊನೆಯಲ್ಲಿ ವಿಸರ್ಜನೆಗೊಂಡಿತು. ಈ ಮೆರವಣಿಗೆಯಲ್ಲಿ ಮಹಿಳೆಯರು ಮತ್ತು ಪುರುಷರು ಅದ್ಭುತವಾಗಿ ನೃತ್ಯ ಮಾಡುತ್ತಾ ಜನರ ಕಣ್ಮನ ಸೆಳೆದರು. ಗಣಪನ ವಿಸರ್ಜನೆಯಲ್ಲಿ ಎಲ್ಲಿ ನೋಡಿದರೂ ಮದ್ದು, ಪಟಾಕಿ, ಡಿಜೆ ಇಂಥವೆಲ್ಲ ಸಪ್ಪಳ ಮಾಡುತ್ತಾ ಕಂಡು ಬರುತ್ತವೆ. ಆದರೆ ಇಲ್ಲಿ ಅವು ಯಾವುವೂ ಇರುವುದಿಲ್ಲ. ಭಕ್ತಿ ಪೂರ್ವಕವಾಗಿ ಭಜನೆಯನ್ನ ಮಾಡಿಕೊಂಡು ಮೆರವಣಿಗೆಯ ಮೂಲಕ ಸಾವಿರಾರು ಮಹಿಳೆಯರು, ಪುರುಷರು ಮೆರವಣಿಗೆಯಲ್ಲಿ ಭಾಗಿಯಾಗಿ ಅತಿ ಉತ್ಸಾಹದಿಂದ ವಿಜೃಂಭಣೆಯಿಂದ ಗಣಪನ ವಿಸರ್ಜನೆ ಮಾಡಿದ್ರು. ಈ ಸಂದರ್ಭದಲ್ಲಿ ನಮ್ಮ ಸತ್ಯಂ ವಾಹಿನಿಯೊಂದಿಗೆ ಪೂಜ್ಯರು ಮಾತನಾಡಿದ್ದಾರೆ. ಅವರೇನ್ ಮಾತನಾಡಿದ್ದಾರೆ ಅಂತ ಕೇಳೋಣ ಬನ್ನಿ.
ಗುರವೇ ಸರ್ವಲೋಕಾನಾಂ ವಿಸಜಯ ಭವ ರೋಗಿಣಾಂ ನಿಧಯೇ ಸರ್ವ ವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಶ್ರೀ ಗಣೇಶ ವಿಸರ್ಜನಾ ಕಾರ್ಯಕ್ರಮದ ಅಂಗವಾಗಿ ಅಖಂಡ ಸಂತರ ಬಳಗದಿಂದ ಮತ್ತು ಗುತ್ತಿಗೋಳಿಯ ಗ್ರಾಮಸ್ಥರಿಂದ ಗುತ್ತಿಗೋಳಿ ಹೊಸಕೋಟೆಯ ಗ್ರಾಮಸ್ಥರಿಂದ ನಿರ್ವಿಘ್ನವಾಗಿ ಇದೇನು ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೀವಿ. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಗುತ್ತಿಗೋಳಿ ಹೊಸಕೋಟೆ ಗ್ರಾಮದಲ್ಲಿ ಗಣೇಶ ವಿಸರ್ಜನಾ ಕಾರ್ಯಕ್ರಮವು ಅತ್ಯಂತ ಭಕ್ತಿಪೂರ್ವಕ ಶ್ರದ್ಧಾತ್ಮಕವಾಗಿ ಯಾವುದೇ ಸೌಂಡು ಮತ್ತು ಗಲಭೆ, ಬಣ್ಣಗಳು, ಯಾವುದೇ ಪಟಾಕಿಗಳಿಲ್ಲದೆ ಶಾಂತಿಯುತವಾಗಿ ಭಜನಾ ಕಾರ್ಯಕ್ರಮದಿಂದ ಸಕಲ ಸಂತಸ್ಥರಿಂದಲೂ ಸಂತರಿಂದಲೂ ಹಾಗೂ ಪುರೋಹಿತರಿಂದಲೂ ಧಾರ್ಮಿಕ ಕಾರ್ಯಕ್ರಮಗಳನ್ನು ಒಳಗೊಂಡು ಇದೇ ರೀತಿ ಸುಸಾಂಗವಾಗಿ ಶ್ರೀ ಗಣೇಶ ವಿಸರ್ಜನಾ ಕಾರ್ಯಕ್ರಮ ನೆರವೇರುತ್ತಿದೆ.
ನರಸಪ್ಪ ಬಂಡಿವಡ್ಡರ್, ಸತ್ಯಂ ನ್ಯೂಸ್, ರಾಮದುರ್ಗ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.